ಹುಬ್ಬಳ್ಳಿಯಲ್ಲಿ ಎನ್ಕೌಂಟರ್ ಆದ ವ್ಯಕ್ತಿ ಕುಟುಂಬದ ಬಗ್ಗೆ ಸರ್ಚಿಂಗ್ ನಡೆದಿದೆ. ಮೊನ್ನೆ ಅಶೋಕ್ ನಗರ ಠಾಣೆ ವ್ಯಾಪ್ತಿಯಲ್ಲಿ ಮಗುವಿನ ಹತ್ಯೆ ಆಗಿತ್ತು. ಆರೋಪಿ ತಪ್ಪಿಸಿಕೊಳ್ಳುವ ವೇಳೆ ಗುಂಡು ತಗುಲಿ ಆಸ್ಪತ್ರೆಯಲ್ಲಿ ಸಾವಾಗಿತ್ತು. ಇಂತಹ ಪ್ರಕರಣದಲ್ಲಿ ಏನೆಲ್ಲ ಕ್ರಮ ಕೈಗೊಳ್ಳಬೇಕಂತ ಸುಪ್ರೀಂ ಕೋರ್ಟ್ ಸೂಚನೆ ಇದೆ. ಅದರಂತೆ ಸಹ ನಡೆದಿದೆ. ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಇತ್ತು, ಅದು ಕೂಡ ಆಗುತ್ತಿದೆ ಎಂದು ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದರು. ಹುಬ್ಬಳ್ಳಿಯಲ್ಲಿಂದು ಮಾತನಾಡಿದ ಅವರು, ಮೃತ ಆರೋಪಿಯ ಕುಟುಂಬದ ಬಗ್ಗೆ ಮಾಹಿತಿ ಪರಿಶೀಲನೆ ಮಾಡಲಾಗುತ್ತಿದೆ, ಎಲ್ಲಾ ಕಡೆ ಮಾಹಿತಿ ಕಲೆ ಹಾಕಲಾಗ್ತಿದೆ ಎಂದಿದ್ದಾರೆ.
ಮೊನ್ನೆ ಏನು ಒಂದು ನಮ್ಮ ಹುಬ್ಬಳ್ಳಿ ಧಾರವಾಡ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಮಗುವಿನ ಹತ್ಯೆ ಆಗಿತ್ತು. ಆ ಒಂದು ಪ್ರಕರಣದ ಆರೋಪಿಯನ್ನು ವಿಚಾರಣೆಗೊಳಪಡಿಸಿ ನಂತರ ಹೆಚ್ಚುವರಿ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಸಂಘರ್ಷದಲ್ಲಿ ಅವನಿಗೆ ಗುಂಡು ತಗುಲಿರುವಂಥದ್ದು. ನಂತರ ಹಾಸ್ಪಿಟ್ಲಿಗೆ ಅವನ್ನ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಆಗಿದೆ. ಸೊ ಅದರ ಮುಂದುವರೆದ ಭಾಗವಾಗಿ ಕ್ರಿಮೇಷನ್ ಆಗಿದೆ. ನಮ್ಮ ಮಗುದು ನಿನ್ನೆ ಪೋಸ್ಟ್ಮಾರ್ಟಮ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಕ್ರಿಮೇಷನ್ ಮಾಡಿದ್ದಾರೆ. ಮತ್ತು ಈಗ ನಿನ್ನೆ ಈವ್ನಿಂಗು ಈ ಥರ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟ ನಿರ್ದೇಶನಗಳನ್ನು ನೀಡಿದೆ. ಒಂದು ಜಡ್ಜ್ಮೆಂಟ್ ಮುಖಾಂತರ ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಯಾವ ರೀತಿ ತನಿಖೆ ಮಾಡಬೇಕು, ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಮತ್ತು ವಿವರವಾದ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟ ಒಂದು ಸೂಚನೆ ಇದೆ. ಆ ಸೂಚನೆ ಪ್ರಕಾರ ನಿನ್ನೆ ಇನ್ಕ್ವೆಸ್ಟ್ ಅಂದರೆ ಶವ ತನಿಖೆ ಏನಿದೆ ಅದು ಶವ ತನಿಖೆ ನಡೆದಿತ್ತು ಇನ್ಕ್ವೆಸ್ಟು. ಈಗ ಮರಣೋತ್ತರ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಆ ಮರಣೋತ್ತರ ಪರೀಕ್ಷೆ ಮಾಡಲಿಕ್ಕೆ ಒಂದು ಡಿಫೈನ್ಡ್ ಪ್ರೊಸೀಜರ್ ಇದೆ, ಯಾರ್ಯಾರು ಇರಬೇಕು ಮತ್ತು ಯಾವ ರೀತಿ ಅದನ್ನು ಮಾಡಬೇಕು ಅನ್ನುವಂಥದ್ದು, ಅದನ್ನು ಮಾಡಲಾಗ್ತಾ ಇದೆ. ನಿನ್ನೆ ಇನ್ಕ್ವೆಸ್ಟ್ ಕೂಡ ಅದು as per the guidelines judicial magistrate ಮಾಡಬೇಕು ಶವ ತನಿಖೆಯನ್ನು ಅಂತಿತ್ತು, ಅದನ್ನು ಕೂಡ ಮಾಡಲಾಗಿದೆ. ಪ್ಯಾರಲಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಈಗಾಗಲೇ ಈ ಮೃತ ಹೊಂದಿರುವಂಥ ವ್ಯಕ್ತಿ ಯಾರಿದ್ದಾನೆ ಅವನ ಒಂದು ಐಡೆಂಟಿಟಿ, ಅವನ ಪರಿಚಯಸ್ಥರು, ಸ್ನೇಹಿತರು, ಸಂಬಂಧಿಕರು, ಕುಟುಂಬ ಸದಸ್ಯರು ಅಥವಾ ಅವನ ಜೊತೆ ಕೆಲಸ ಮಾಡಿದಂಥವ್ರು ಯಾರ್ದಾದ್ರೂ ಮಾಹಿತಿ ಸಿಗುತ್ತಾ ಅಂತಂದು ಪತ್ತೆ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಹೊರ ರಾಜ್ಯ ಸೇರಿದಂತೆ ಹೊರ ಜಿಲ್ಲೆಗಳು ಸೇರಿದಂತೆ Hubli ಧಾರವಾಡ ಹೊರ ವಲಯಗಳಲ್ಲಿ ಕೂಡ ಇವನೆಲ್ಲಿ ಪಾಸಿಬಲಿ ಓಡಾಡಿದ್ದ ಅಂತ ನಮಗೆ ಮಾಹಿತಿ ಇದೆ. ಅಲ್ಲೆಲ್ಲ ಇವನ ಬಗ್ಗೆ ಹೆಚ್ಚುವರಿ ಮಾಹಿತಿಯನ್ನು ಕಲೆ ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ನೆಕ್ಸ್ಟ್ ಏನು ಸರ್?
ಈಗ ಒಂದು ಡ್ಯೂ ಪ್ರೊಸೀಜರ್ ಇರುತ್ತೆ. ಈಗ ಇನ್ಕ್ವೆಸ್ಟ್ ಆಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆ. ಪೋಸ್ಟ್ ಮಾರ್ಟಮ್ ಆದ ನಂತರ ನಾವು ಏನೆಲ್ಲ ಪ್ರಯತ್ನಗಳನ್ನು ಆ ಮೃತ ವ್ಯಕ್ತಿಯ ಸಂಬಂಧಿಕರು ಅಥವಾ ಪರಿಚಯಸ್ಥರು, ಸ್ನೇಹಿತರು, ಅಕ್ವೆಂಟೆನ್ಸಸ್ ಅಂತ ಏನಂತಾರೆ, ಅವರು ಹುಡ್ಕುವಂಥ ಪ್ರಯತ್ನ ಮಾಡ್ತೀವಿ. ಆಗಿಲ್ಲ ಅಂತ ಅಂದ ಸಂದರ್ಭದಲ್ಲಿ ಎಕ್ಸ್ಪರ್ಟ್ಸ್ ಏನಿದ್ದಾರೆ ಅವರ ಅಭಿಪ್ರಾಯ ತೊಗೊಂಡು ಅದರ ಮುಂದುವರೆದ ಒಂದು ಪ್ರಕ್ರಿಯೆ ಆಗುತ್ತೆ. ಮತ್ತು ಈ ಥರ ಪ್ರಕರಣಗಳಲ್ಲಿ ಬರಿಯಲ್ ಮಾಡುವಂಥದ್ದು ಅಂದರೆ ಮಣ್ಣು ಮಾಡೋದು ಏನು ನಮ್ಮ ಕಡೆ ಹೇಳ್ತೀವಿ, ಅದನ್ನು ಆ ಒಂದು ಪ್ರೊಸೀಜರ್ ಆಗುತ್ತೆ. ಯಾಕಂದರೆ ಮುಂದೆ ಅಕಸ್ಮಾತ್ ಪತ್ತೆ ಆಗಲಿಲ್ಲ ಅಂದರೆ, ಹೀಗೆ ಪತ್ತೆ ಆದರೆ ಅದು ಯಾವುದು ಸಂಘರ್ಷ ಇರಲ್ಲ, ಯಾವುದು ಗೊಂದಲ ಇರಲ್ಲ. ಅಕಸ್ಮಾತ್ ಈಗಲೇ ಗೊತ್ತಾಗಲಿಲ್ಲ ಅಂತಂದರೆ ಮುಂದುವರೆದು ಯಾವಾಗಾದರೂ 3-4 ತಿಂಗಳು ಬಿಟ್ಟು ಅವ್ರ ಕುಟುಂಬ ಸದಸ್ಯರು ಬಂದು ಎಕ್ಸ್ಹ್ಯೂಮೇಷನ್ ಮಾಡಲಿಕ್ಕೆ ಏನೋ ಪ್ರಾವಿಷನ್ ಇದೆ. ಸೊ ಆ ಎಲ್ಲ ಅವಕಾಶ ಇರೋದ್ರಿಂದ ಅದನ್ನು ಮಣ್ಣು ಮಾಡುವಂಥದ್ದು ಈ ಥರ ಪ್ರಕರಣಗಳಲ್ಲಿ ನಾವು ಗಮನಿಸಿರುವಂಥದ್ದು. ಅದೇನು ಡಿಫೈನ್ಡ್ ಗೈಡ್ಲೈನ್ಸ್ ಇದೆ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣಗಳಲ್ಲಿ ನೀಡಲಾಗಿದೆ, ಅದನ್ನು ಯಥಾವತ್ತಾಗಿ ಯಾವೊಂದು ಸಣ್ಣ ಲೋಪವಿಲ್ಲದ ರೀತಿ ಪಾಲನೆ ಮಾಡಲಾಗುತ್ತೆ.
ಎಷ್ಟು ದಿನಗಳ ಹಾಗೆ ಇಟ್ಕೋತೀವಿ ಸರ್ ಈಗ ಶವ?
ಎಷ್ಟು ದಿನಗಳ ಕಾಲ ಇಡ್ಬೋದು ಸರ್ ಹಾಗೆ ಶವನ?
ಅದು ಎಕ್ಸಾಕ್ಟ್ಲಿ ಇಲ್ಲ, ಇವಾಗ ಡಾಕ್ಟರ್ಸ್ ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ತಾರೆ. ಎಕ್ಸ್ಪರ್ಟ್ ಒಪಿನಿಯನ್ ಕೊಟ್ಟಂಥ ಸಂದರ್ಭದಲ್ಲಿ ಇವಾಗ ಇಷ್ಟು ದಿವಸ ಹುಡುಕಿ ಪ್ರಯತ್ನ ಮಾಡಿದ್ದೀರಿ, ಇನ್ನು ಹೆಚ್ಚುವರಿ ದಿನ ಇಟ್ಕೊಳೋದು ಪ್ರಯೋಜನ ಆಗೋದಿಲ್ಲ, ಇದನ್ನು ಮಣ್ಣು ಮಾಡ್ಬೋದು ಅಂತಂದು ಏನಾದರೂ ಅಭಿಪ್ರಾಯ ವ್ಯಕ್ತಪಡಿಸಿದರೆ ಅಥವಾ ಬೇರೆ ಯಾವುದೇ ರೀತಿ ನಮಗೆ ನಿರ್ದೇಶನಗಳು ಬಂದರೆ ಆ ಪ್ರಕಾರ ನಾವು ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಈಗ ಒಂದು ಟೀಮನ್ನು ಬಿಹಾರಿಗೆ ಕಳಿಸಿ CCB.
ಈಗ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ, ಆ ಗೈಡ್ಲೈನ್ಸಲ್ಲೇ ಒಂದು ಪ್ರಾವಿಷನ್ ಇದೆ, ಈ ಥರ ಪ್ರಕರಣಗಳಲ್ಲಿ CIDಯಿಂದ ತನಿಖೆಯನ್ನು ಮಾಡಿಸ್ಬೇಕು ಅಂತ. ಅದರ ಹಿನ್ನೆಲೆಯಲ್ಲಿ ನಿನ್ನೆ ನಮ್ಮ ಮುಖ್ಯ ಕಚೇರಿಯಿಂದ ಈ ಪ್ರಕರಣದ ತನಿಖೆಯನ್ನು CID ಅವರು ಕೈಗೆತ್ಕೋಬೇಕು ಅಂತಂದು ಸೂಚನೆ ಕೊಟ್ಟಿದ್ದಾರೆ. CID ಅವರ ತಂಡ ಕೂಡ ಬಂದಿದೆ. ಅವರು.